ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರದ್ದು ಟಿಫನ್ ಆಯಿತಾ? ನಮ್ಮದು ಇವಾಗ ಇನ್ನೂ ಆಗ್ತಾಯಿದೆ. ಸೊಪ್ಪು ಸಾರು, ಮಸೊಪ್ಪು ಸಾರು ಮಾಡಿ ರೈಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಯಾಕೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ, ಎಲ್ಲ ಕಮೆಂಟ್ ಮಾಡ್ತಾಯಿದ್ರು ವಿಡಿಯೋಗಳಾಗ್ತಾಯಿಲ್ಲ, ವಿಡಿಯೋಗಳಾಕಿ ಅಂತ ಅಂದ್ಬಿಟ್ಟು. ಅದಕ್ಕೆ ಏನೋ ಸ್ವಲ್ಪ ಕಾರಣಾಂತರಗಳಿಂದ ಹಾಕೋಕ್ಕಾಗಿಲ್ಲ, ಅದೇನು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಗೋಪುರ ರೆಡಿಯಾಗಿದೆ. ಅವತ್ತು ತೋರಿಸಿದ್ನಲ್ಲ, ಹಿಂದಿನ ವ್ಲಾಗಲ್ಲಿ ನೀವು ನೋಡಿರೋರಾಗಿದ್ದರೆ ಗೊತ್ತಾಗತ್ತೆ. ಈಗ ನೋಡಿ, ಗೋಪುರ ಕಟ್ಟ ಮೇಲೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಲರೆಲ್ಲ ಮಾಡಿಟ್ಟಿದ್ದಾರೆ. ತಮಿಳ್ನಾಡವ್ರು ಮಾಡಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿದ್ರೆ ಮನೆ ಕಟ್ತಾ ಇದ್ದಾರೆ. ಇಲ್ಲಿ ಕೆಲಸ ಸ್ಟಾಪ್ ಆಗಿದ ತಕ್ಷಣ ಇವಾಗ ಇಲ್ಲಿ ಸೌಂಡ್ ಬರ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಮನೆ ಕಟ್ತಾ ಇದ್ದಾರೆ, ಡೂಪ್ಲೆಕ್ಸ್ ಕಟ್ತಾ ಇದ್ದಾರಂತೆ. ಫುಲ್ ಸೈಟಲ್ಲಿ ಅವ್ರಿಗೆ ಕಟ್ಕೊತಾ ಇದ್ದಾರೆ. ಇಲ್ಲಿ ಡ್ರಮ್ ಎದುರುಗಡೆ ಬಿಲ್ಡಿಂಗಲ್ಲಿ ಡ್ರಮ್ಗಳೆಲ್ಲ ಇಟ್ಟಿದ್ದಾರೆ. ಈ ಮನೆ ಖಾಲಿ ಆಗಿದೆ, ಅದಕ್ಕೆ ಇಲ್ಲಿ ಯಾರು ಇಲ್ವಲ್ಲ, ಸುಮ್ಮನೆ ಅಲ್ಲಿ ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ತಂದಿಟ್ಟಿದ್ದಾರೆ. ಇದು ಈ ಬಿಲ್ಡಿಂಗ್ ಪಕ್ಕ ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಿದೆ ನೋಡಿ, ಅದ್ರ ಪಕ್ಕ ಇನ್ನೊಂದು ಕಟ್ತಿದ್ದಾರೆ. ಒಂದು ನಿಮಿಷ ನಮ್ಮನೆ ಬಾಲ್ಕನಿ ಹತ್ರ ಹೋದ್ರೆ ಕಾಣಿಸುತ್ತೆ ನಿಮಗೆ. ನೋಡಿ, ಅಲ್ಲೂ ಸೌಂಡು ಇಲ್ಲೂ ಸೌಂಡು, ಎರಡು ಕಡೆನೂ ಸೌಂಡು ಜಾಸ್ತಿ ಇದೆ. ಇದಕ್ಕೊಂದು ಈ ವಿಷಯಕ್ಕೂ ಮತ್ತು ಈ ಸೌಂಡು ಏನು ಸೌಂಡ್ ಬರುತ್ತೆ ಅಂದರೆ ನಂಗೆ ವಿಡಿಯೋಗಳು ಮಾಡೋಕ್ಕಾಗ್ತಾ ಇಲ್ಲ. ಇದೊಂದು ರೀಸನ್ನು, ಬಟ್ ಇನ್ನೊಂದು ರೀಸನ್ನು ಇದೆ ಏನು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ತೀನಿ ಏನು ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತೆ ನೋಡಿ. ಇಲ್ಲಿ ಬಾಲ್ಕನಿ ಹತ್ರ ಬಂದರೆ ಮೂರು ಕಾಣಿಸುತ್ತೆ. ಇಲ್ಲಿ ನೋಡಿ, ಈ ಥರ ಇಲ್ಲಿ ದೇವಸ್ಥಾನ, ಇಲ್ಲಿ ಅದೇ ಆವಾಗಲೇ ತೋರಿಸಿದ್ನಲ್ಲ ಆ ಬಿಲ್ಡಿಂಗು, ಅದ್ರ ಪಕ್ಕ ಸೆಂಟ್ರಲ್ ಒಂದು ಬಿಲ್ಡಿಂಗು, ಇಲ್ಲಿ ಈ ಬಿಲ್ಡಿಂಗು. ಇವರು ಏನೋ ಮದುವೆ ಏನೋ ಮಾಡಬೇಕು ಅವ್ರ ಮಗಂಗೆ ಅಂತ ಅಂದ್ಬಿಟ್ಟು ಚೆನ್ನಾಗೇ ಇತ್ತು. ಬಟ್ ಏನೋ ಇನ್ನೊಂದು ಎಕ್ಸ್ಟ್ರಾ ಕಟ್ಟೋಣ ಅಂತ ಅಂದ್ಬಿಟ್ಟು ಏನೋ ಎಲ್ಲ ಹೊಡೆದು ಮುಂದೆ ಕಾಂಪೌಂಡ್ ಎಲ್ಲ ಹೊಡೆದು ಕಟ್ಟಿಸ್ತಾ ಇದ್ದಾರೆ. ಎರಡು ಕಡೆನೂ ಸೌಂಡೆ. ಇನ್ನು 9:30ಗೆ ಸ್ಟಾರ್ಟ್ ಮಾಡಿಬಿಟ್ರೆ ಕೆಲಸ ಸಾಯಂಕಾಲ ಒಂದು 5 ಗಂಟೆ 5:30ವರೆಗೂ ಕೆಲಸ ನಡೀತಾನೆ ಇರುತ್ತೆ. ನೋಡಿ, ಎಲ್ಲ ಇಟ್ಟಿಗೆಗಳೆಲ್ಲ ತಂದು ಹಾಕಿದ್ದಾರೆ ನೋಡಿ ಅಲ್ಲಿ. ಅದು ಬಂದು ಪಾಯ ಸಮೇತ ಕಿತ್ತಾಕಿ, ಬುಡ ಸಮೇತ ಕಿತ್ತಾಕಿ ಹೊಸ ಪಾಯ ಹಾಕಿ ಕಟ್ತಾ ಇರೋಂಥದ್ದು. ಇನ್ನಿಷ್ಟಿದೆ ಫ್ರೆಂಡ್ಸ್ ಮನೆ ಹತ್ರ. ಈ ಥರ ಹಿಂಗೆ ನಡೀತಾ ಇದೆ ಕೆಲ್ಸಗಳು. ಸೌಂಡ್ ಅಂದರೆ ಸೌಂಡು. ಮತ್ತು ಶಾಪಿಂಗ್ ಒಂದು ಮಾಡಿದ್ದೆ ನಾನು. ಹಳೇದು ಎಲ್ಲ ಹೋಗಿರೋ ಸಾಮಾನುಗಳೆಲ್ಲ ಇತ್ತು, ಅದೆಲ್ಲ ಸುಮ್ಮನೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಅದು ಹಾಕ್ಬಿಟ್ಟು ನನಗೂ ಸ್ವಲ್ಪ ಬೇಕಿತ್ತು ಐಟಮ್ಗಳೆಲ್ಲ, ಬಾಕ್ಸ್ಗಳು, ಆಮೇಲೆ ದೋಸೆ ತವ ಎಲ್ಲ ಬೇಕಿತ್ತು. ಅಲ್ಲಿ ನೋಡಿ ಗೌರ್ಮೆಂಟ್ ಸ್ಕೂಲಲ್ಲಿ ಸರಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಪಾತ್ರೆಗಳೆಲ್ಲ ತೊಗೊಂಡು ಎಷ್ಟಾಯಿತು ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತಟ್ಟೆ ಸ್ಟ್ಯಾಂಡ್ ಒಂದು ತಟ್ಟೆ ಸ್ಟ್ಯಾಂಡ್ ಒಂದು ತೊಗೊಂಡೆ. ಇಲ್ಲಿ ನೋಡಿ ಈ ಥರ ಇದೆ. ಇದು ಚಿಕ್ಕದು, ಇದು ಹಳೇದು ನೋಡಿ ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು. ಇದು ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಇಲ್ಲೆಲ್ಲ ಇದು ಹೋಗ್ಬಿಟ್ಟಿದೆ. ಇದು ಒಂದು ಏನನ್ನ ತಗೊಳಕ್ ಹೋದ್ರೂ ಎಲ್ಲ ಪಟ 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 ಅಂತ ಕೆಳಗಡೆ ಬಿದ್ದೋಗೋದು. ಅದಕ್ಕೋಸ್ಕರ ಸರಿ ಅಂತ ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡಿ ಇಟ್ಟಿದ್ದೀನಿ. ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಇಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಈ ಸ್ಟ್ಯಾಂಡಿಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಇಟ್ಕೊಂಡಿರ್ತೀನಿ. ಯಾಕಂದರೆ ಇಲ್ಲಿ ಒಂದು ಕಡೆ ಮಾತ್ರ ಇಷ್ಟು ಮಾತ್ರ ಹೋಗಿದೆ, ಮೇಲೆಲ್ಲ ಅಲ್ಲೆಲ್ಲ ಚೆನ್ನಾಗಿದೆ. ಇಲ್ಲಿ ಸೊಪ್ಸಾರ್ಗಿಟ್ಟಿದೆ, ಅದು ವಿಷಲ್ ಕೇಳಿಸ್ತಿದೆ ನಿಮಗೆ. ಒಂದು ನಿಮಿಷ. ಇಲ್ಲಿ ನೋಡಿ ಅದು ಇದೆ. ಇದು ಇದು ಸರಿ ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲ ಬಿದ್ದೋಗುತ್ತಲ್ಲ ಅಂತ ಅಂದ್ಬಿಟ್ಟು ಇರಲಿ ಇದು ಸ್ಟ್ಯಾಂಡ್ ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಒಂದಿಷ್ಟು ಆದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಇಲ್ಲಿ ಐಟಮ್ ಇಟ್ಕೊಳ್ಳೋಕ್ಕೆ ನನಗೆ ಇನ್ನೂ ಸ್ವಲ್ಪ ಜಾಗ ಬೇಕಿತ್ತು, ಸ್ಪೇಸ್ ಇರಲಿಲ್ಲ. ಅದಕ್ಕೆ ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ಇಟ್ಕೊಳ್ಳೋಣ. ಇಲ್ಲಿ ಇವಾಗ ಹೊಸ ಸ್ಟ್ಯಾಂಡಲ್ಲಿ ಡೈಲಿ ಯೂಸ್ ಮಾಡೋದಕ್ಕೆ ಇಲ್ಲಿ ಯಾವಾಗನೋ ಒಂದ್ಸತಿ ಯೂಸ್ ಮಾಡೋಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ಜೋಡಿಸ್ತೀನಿ. ವಿಸಿಲ್ ಬರ್ತಾ ಇದೆ ನೋಡಿ. ಇವಾಗ ಇದು ಜೋಡಿಸ್ಕೊಬೇಕು. ಇದ್ರ ಜೊತೆಗೆ ಇನ್ನು ದೋಸೆ ತವ, ಆಮೇಲೆ ಬಾಣಲಿ ಬೇಕಿತ್ತು, ಬಾಣಲಿ ತೊಗೊಂಡೆ. ಆಮೇಲೆ ನಾನ್ ಸ್ಟಿಕ್ ಪ್ಯಾನ್ ಬೇಕಿತ್ತು, ಅದೊಂದು ತೊಗೊಂಡೆ. ಬಾಕ್ಸ್ ತೊಗೊಂಡೆ, ತೋರಿಸ್ತೀನಿ ರೀ. ಎಲ್ಲ ಈಗ ಖಾಲಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಸ್ಟ್ಯಾಂಡಲ್ಲೆಲ್ಲ. ಇನ್ನೂ ಸ್ವಲ್ಪ ಇದು ಜೋಡಿಸ್ಕೊಬೇಕು, ಇವೆಲ್ಲ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಬೇಷನಲ್ಲಿ ಹಾಕಿಟ್ಟಿದ್ದೀನಿ. ಬೇಷನಲ್ಲಿ ಹಾಕಿಟ್ಟು ಎಲ್ಲ ಕವರೆಲ್ಲ ಇಳಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ತೊಗೊಂಡಿರೋದು ದೋಸೆ ಹಾಕೋದು ತವ, ಆಮೇಲೆ ಬಾಣಲಿ, ಸಿಲ್ವರ್ ಬಾಣಲಿ, ಆಮೇಲೆ 3 carrier box, non stick pan ಒಂದು ತೊಗೊಂಡಿದ್ದೀನಿ. ತವ ಒಂದು, ಪ್ಯಾನ್ ಒಂದು ತೊಗೊಂಡಿದ್ದೀನಿ. ಅದರಲ್ಲಿ ಏನಾನ ಮಾಡಬೇಕು, ಸ್ವೀಟ್ ಏನಾನ ಮಾಡೋಣ ಅಂದ್ಕೊಂಡಿದ್ದೀನಿ. ಗೋಡಂಬಿ ಇದೆ, ಸ್ವಲ್ಪ ಗೋಡಂಬಿ ಹಾಕ್ಬಿಟ್ಟು, ಯಾಕಂದರೆ ಮೆತ್ತಗಾಗ್ಬಿಟ್ಟಿದೆ, ಚಳಿಗೆ ಏನೋ ಅಂತ ಗೊತ್ತಿಲ್ಲ, ಮೆತ್ತಗಾಗ್ಬಿಟ್ಟಿದೆ. ಅದಕ್ಕೆ ಮಾಡೋಣ ತಂದು ಏನೋ ಸ್ವೀಟ್ ಏನಾನ ಮಾಡೋಣ, ಫಸ್ಟ್ ತಂದಿರೋದಲ್ವಾ, ಅದಕ್ಕೆ ಸ್ವೀಟ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಬಾಣಲಿ ಒಂದು ಸಿಲ್ವರ್ ಬಾಣಲಿ ಒಂದು ತೊಗೊಂಡೆ, ತೊಳೆದಿಡಬೇಕು, ಹೊಸ ದಿನ ಇದು. ಏನೋ ಪೌಡ್ರ್ ಪೌಡ್ರ್ ಥರ ಇದೆ, ನೋಡ್ಬೇಕು, ತೊಳಿತೀನಿ. ಆಮೇಲೆ ಇದು ಬಾಕ್ಸು, ಆಮೇಲೆ ದೋಸೆ ತವ, ಇದಿಷ್ಟು ತೊಗೊಂಡಿರೋ ಅಂಥದ್ದು. ಇದು ಹಳೇದೆಲ್ಲ ನಮ್ಮದು 700 ರೂಪಾಯಿ ಹೋಯ್ತು. ಅದು ನಾವು ತಗೊಳ್ಳೋಗಾಗಿ ಇದ್ದರೆ ನಮಗೆ ಎಲ್ಲ ಒಂದು 10,000 ಏನೋ ಐಟಮ್ ಇರುತ್ತೆ ಅನಿಸುತ್ತೆ, ಅಷ್ಟು ಹಾಕಿದ್ದೀವಿ ನಾವು. ಹಳೇದು ಮಾಡಿ ನಾವು ಹಾಕಿರೋದು 700, ಬರೀ 700 ರೂಪಾಯಿಗೆ ಹೋಯ್ತು ಅಷ್ಟೇ. ಇಷ್ಟು ಐಟಮ್ ತೊಗೊಂಡಿದ್ದಕ್ಕೆ 2,500. ತಟ್ಟೆ ಸ್ಟ್ಯಾಂಡು, ಇದೊಂದು 4 ಐಟಮ್ಮು. ಇಲ್ಲಿ ನೋಡಿ, ಇದು 4 ಐಟಮ್ ತೊಗೊಂಡಿರೋದು. ಅದು 3 ಕ್ಯಾರೆಟ್ ಬಾಕ್ಸು, ನಮ್ಮ ಮನೆಯವ್ರಿಗೆ ಬಾಕ್ಸ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿತ್ತು, ಅವೆಲ್ಲ ಹಾಕ್ಬಿಟ್ಟು ಇದು ತೊಗೊಂಡಿರೋದು.
ಇಷ್ಟು ತೊಗೊಂಡಿರೋದು, ಇಷ್ಟು ಶಾಪಿಂಗ್ ಮಾಡಿದ್ದೆ. ಅಲ್ಲಿ ಹೋಗಿ ಮಾಡೋಣ ಅಂತ ಅಂದ್ಕೊಂಡೆ, ಸರಿ ಏನು ಯಾಕೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇವಾಗ ತೋರಿಸೋಣ ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು ನೋಡಿ. ಅಷ್ಟು ನಾವು ತಗೊಳ್ಳೋಕೆ ಅಷ್ಟು ಬಂಡವಾಳ ಹಾಕಿ ತೊಗೊತೀವಿ, ಬಟ್ ಹಾಕಿದಾಗ ನಮಗೆ ಕಮ್ಮಿ ರೇಟಿಗೆ ಹೋಗುತ್ತೆ. ಹೊಸದು ಐಟಮ್ ತೊಗೊಂಡ್ರೆ ಇಷ್ಟ ಆಗುತ್ತೆ. 5 ಐಟಮ್ಗೆ 2,500 ಅದು ಹಾಕಿ. ಪರವಾಗಿಲ್ವಾ ಇಲ್ಲ ಜಾಸ್ತಿ ಆಯಿತಾ, ಜಾಸ್ತಿ ಕೊಟ್ಟು ತೊಗೊಂಡಿದ್ದೀನಾ ಇಲ್ವಾ ನೀವೇ ಹೇಳಿ ನೋಡೋಣ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಫೈನಲಿ ಈ ಥರ ಜೋಡಿಸಿಟ್ಟಿದ್ದೀನಿ ಹೊಸ ಸ್ಟ್ಯಾಂಡಲ್ಲಿ. ಇಷ್ಟು ಜೋಡಿಸಿಟ್ಟಿದ್ದೀನಿ. ಇಲ್ಲಿ ಜೀರಿಗೆ, ಮೆಣಸು, ಸಾಸಿವೆ, ತುಪ್ಪ, ಉಪ್ಪಿನಕಾಯಿ ಎಲ್ಲ, ಮತ್ತು ಚಿಕ್ಕ ಚಿಕ್ಕ ಟಿಫನ್ ಪ್ಲೇಟು, ಲೋಟಗಳು, ತಟ್ಟೆ, ಈ ಥರ ಇಷ್ಟು ಜೋಡಿಸಿಟ್ಟಿದ್ದೀನಿ ಹೊಸ ಸ್ಟ್ಯಾಂಡಲ್ಲಿ. ಹಳೆ ಸ್ಟ್ಯಾಂಡಲ್ಲಿ ಇಷ್ಟೇ. ಇನ್ನು ಬಾಂಡ್ಲಿದು ಅದು ಮೇಲೆ ತೊಗೊಂಡಿರೋದು ಪ್ಯಾನ್ಗಳು, ತವಾ, ದೊಡ್ಡದೊಂದು ಚೊಂಬು, ತಟ್ಟೆಗಳು ಇಷ್ಟು ಜೋಡಿಸಿರೋ ಅಂಥದ್ದು. ಇನ್ನು ಜೋಡಿಸ್ಬೇಕು. ಇವತ್ತು ಎಲ್ಲ ತೊಳೆದು ತೊಳೆದು ಇಷ್ಟು ಜೋಡಿಸಿಟ್ಟಿದ್ದೀನಿ. ಇನ್ನೆಲ್ಲೆಲ್ಲ ಬಾಕ್ಸ್ಗಳೆಲ್ಲ ಜೋಡಿಸಿಟ್ಟಿದ್ದ. ಇನ್ನು ಮತ್ತು ಬೆಳಗ್ಗೆಗೆ ಇನ್ನೂ ಸ್ವಲ್ಪ ಜೋಡಿಸೋದಿದೆ, ಜೋಡಿಸ್ಬೇಕು. ಇವತ್ತು ಇಷ್ಟು ಕೆಲಸ ಮುಗೀತು. ಇನ್ನಲ್ಲಿ ರೆಡ್ ಸೊಪ್ಪು ತಂದಿಟ್ಟಿದ್ದೀನಿ, ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ಇದು ತುಂಬ ಒಳ್ಳೇದಂತೆ ಮೈಗೆ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಪ್ಪು ಸಾರು ಮಾಡಿಟ್ಟಿದ್ನಲ್ಲ ಅದೇ ಇದೆ. ಅದಕ್ಕೇ ಒಂಚೂರು ಮುದ್ದೆನ ಏನಾನ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ಅದಕ್ಕೆ ಪಲ್ಯ ಬೇಕಲ್ವ ಅಂತ ಅಂದ್ಬಿಟ್ಟು ಅದಕ್ಕೆ ರೆಡ್ ಸೊಪ್ಪು ಸಿಕ್ತು. ಇದು ಬೇಗ ಖಾಲಿ ಆಗಿಬಿಡುತ್ತೆ ನಮ್ಮ ಏರಿಯಾದಲ್ಲಿ, ತುಂಬ ಜನ ಈಸ್ಕೊಳ್ತಾ ಇರ್ತಾರೆ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇವತ್ತು ಒಂದೆರಡು ಕಟ್ಟು ಸಿಕ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಬಿಡಿಸಿಟ್ಟಿದ್ದೀನಿ. ಇನ್ನು ಬಿಡಿಸ್ಬೇಕು, ಇನ್ನೊಂದು ಸ್ವಲ್ಪ ಬಿಡಿಸ್ಬೇಕು, ಬಿಡಿಸ್ಬಿಟ್ಟು ಪಲ್ಯ ಮಾಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. Okay, take care, bye bye.